ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗ ಪ್ಯಾನ್ಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಈ ಬಟ್ಲೆ ನಾನು 2 ಬಟ್ಲಾಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಕಪ್ಪು ಬಟ್ಲ ಒಂದೇ ಥರದ್ದು ತಗೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಮಿಕ್ಸ್ ಮಾಡೀನಿ. ಈಗ ಈ ನೀರು ಏನಾಗಲಿ ರೀ, ಕುದಿ ಬರಲಿ ರೀ. ನೋಡಿ, ಚೆನ್ನಾಗಿ ಕುದಿ ಬರಬೇಕು, ಹೈ ಫ್ಲೇಮ್ದಲ್ಲೇ ಇಡ್ರಿ. ಈಗ ನೋಡಿ, ನೀರು ಕುದಿ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು 1 ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆ ಅಥವಾ ಉಪ್ಪಿಟ್ಟು ರವೆಯನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋರಿ. ಈ ಚಿರೋಟಿ ರವೆ ಬೇಗನೆ ಗಂಟಾಗ್ತದೆ, ನಿಮಗೆ ಕಂಟಿನ್ಯೂ ಹಾಕಿ ತಿರುಗಬೇಕು. ಇಲ್ಲಾಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸನ್ನು ಆನ್ ಮಾಡ್ಕೊರಿ, ನಡೀತದೆ. ನೋಡಿ, ನನ್ನ ಚಿರೋಟಿ ರವೆನ 1ಕ್ಕೆ 2 ನೀರನ್ನೇ ಹಾಕ್ಬೇಕ್ರಿ. 1 ರವೆ 2 ಬಟ್ಲಾಗಷ್ಟೇ ನೀರು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಪಾತ್ರೆ ತಳ ಬಿಡೋವರೆಗೂ ಇದನ್ನು ಬೇಯಿಸ್ಬಿಟ್ಟು ತಗೋಬೇಕು ನೋಡ್ರಿ. ನೋಡಿ, ಉಪ್ಪಿಟ್ಟು ರವೆ ಇತ್ತಂದ್ರೆ ಏನು ಮಾಡ್ರಿ, ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ, ನಡೀತದೆ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ. ನೋಡಿ, ಈ ರೀತಿ ಪಾತ್ರೆ ತಳ ಬಿಡೋವರೆಗೂ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಇದನ್ನು ಬೇಯಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ನೋಡ್ರಿ, ಈಗ ಇದು ಪಾತ್ರೆ ತಳ ಬಿಡತ್ತದಲ್ಲ, ಈಗ ಚೆನ್ನಾಗಿ ಬೇಯ್ದದ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದನ್ನು ಏನು ಮಾಡ್ತೀನಿ ರೀ, ಬೇರೆ ಪ್ಲೇಟಿಗೆ ಹಾಕೋತೀನಿ ನಾನು. ನೋಡಿ, ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಈಗ ಇದು ಏನಾಗಲಿ ರೀ, ಒಂದು ಸ್ವಲ್ಪ ಕೈ ಮುಟ್ಟಷ್ಟರಿ ಏನಾಗ್ಬೇಕ್ರಿ, ಇದು ಆರ್ಬೇಕ್ರಿ. ಈಗ ಇದನ್ನು ಆರೋ ತನಕ ಏನು ಮಾಡ್ತೀನಿ, ಅನ್ಕ ತಕ ಸೈಡಿಗೆ ಇಡ್ತೀನಿ. ಈಗ ಅದೇ ಪ್ಯಾನ್ಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದಾನೇ 1 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಜೀರಿಗೆ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಈರುಳ್ಳಿ ಸಾಫ್ಟ್ ಆಗೋವರೆಗೂ ನಾನು ಬೇಯಿಸ್ಬಿಟ್ಟು ತಗೋತೀನಿ ರೀ. ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ, ಈರುಳ್ಳಿ ಸಾಫ್ಟ್ ಆದರೆ ಸಾಕ್ರಿ. ಈಗ ಈರುಳ್ಳಿ ಸಾಫ್ಟ್ ಆದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಉಳಿದಿರುವ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. 1 ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಬಿಟ್ಟು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ. ನೀವು ಆಮ್ಚೂರ್ ಪೌಡ್ರ್ ಅಥವಾ ಡ್ರೈ ಮ್ಯಾಂಗೋ ಪೌಡ್ರನ್ನಾದ್ರೂ ಹಾಕ್ಬೋದು. 1 ಸ್ಪೂನ್, ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟೇ ಪಾವ್ ಭಾಜಿ ಮಸಾಲಾನ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಮ್ಯಾಗಿ ಮ್ಯಾಜಿಕ್ ಮಸಾಲಾನೂ ಹಾಕ್ಬೋದು, ಅಥವಾ ನಿಮ್ಮ ಕಡೆ ಯಾವುದೂ ಇಲ್ಲಾಂದ್ರೆ ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ ಆದ್ರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಲೋ ಫ್ಲೇಮ್ದಲ್ಲಿಟ್ಟನೆ ಮಸಾಲೆಗಳನ್ನು ಆ ಈರುಳ್ಳಿ ಜೊತೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಮಸಾಲೆ ಎಲ್ಲ ಸೀದ್ ಹೋಗ್ತದೆ. ಸೀದ್ ಹೋಯ್ತಂದ್ರೆ ಟೇಸ್ಟಾಗಿ ಕೈ ಕೈ ಆಗ್ತದೆ ರೀ ಅವು. ನೋಡಿ, ಮಸಾಲೆಯನ್ನು ಲೋ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ಬೇಯ್ದ್ಮೇಲೆ ನೋಡಿರಿ, ಮಸಾಲೆ ಚೆನ್ನಾಗಿ ಬೇಯ್ದದ. ಈಗ ನಾನು 3 ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಹಾಕಿ ನೋಡ್ರಿ. ನೋಡಿ, ನಾನು ಕೈಯಿಂದಾನೇ ಮ್ಯಾಶ್ ಮಾಡಿಬಿಟ್ಟು ಹಾಕಿದ್ದೀನಿ. ನೋಡಿ, ಈಗ ಇದನ್ನು ಈ ಮಸಾಲೆ ಜೊತೆ ಏನು ಮಾಡೋಣ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತಗೋರಿ.
ನೋಡಿ, ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಿಮ್ಗೆ ಖಾರ ಜಾಸ್ತಿ ಅನ್ನಿಸ್ತಿತ್ತಂದ್ರೆ ನೀವು ಮೆಣಸಿನ್ಕಾಯಿನ ಕಡಿಮೆನೂ ಹಾಕ್ಬೋದು, ಅಥವಾ ರೆಡ್ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕಿ ಮೆಣಸಿನ್ಕಾಯಿನ ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈಗ ಮಸಾಲೆ ರೆಡಿ ಆಗ್ಯದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಏನು ಮಾಡ್ತೀನಿ ರೀ, ಬೇರೆ ಪ್ಲೇಟಿಗೆ ಹಾಕೋತೀನಿ. ಈಗ ಇದನ್ನು ಏನಾಗಲ್ಲ ರೀ, ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಆರಾಕಿಡ್ತೀನಿ ರೀ ನಾನು ಅದನ್ನು. ನೋಡಿ, ಇದೇನಾಗ್ಯದ ರೀ, ಸ್ಟಫಿಂಗ್ ರೆಡಿ ಆಗ್ಯದ. ಈಗ ಇದನ್ನು ಏನಾಗಲಿ ರೀ, ಇದು ಆರ್ಲಿ ರೀ. ಈಗ ರವೆನೂ ಆರಿರ್ತದೆ. ಈಗ ಅದನ್ನು ನೋಡೋಣ. ಈಗ ಇದನ್ನು ಸೈಡಿಗೆ ಇಡ್ತೀನಿ ಅನ್ಕದ. ನೋಡಿ, ಕೈ ಮುಟ್ಟೋಷ್ಟಂತೂ ರವೆ ಏನಾಗ್ಯದ ಇದು ಆರ್ಯದ್ರಿ. ಇದಕ್ಕೆ ನಾನಿಲ್ಲಿ ದೊಡ್ಡ ಸ್ಪೂನ್ದಿಂದಾನೆ 2 ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತಾವ್ರಿ. ಈಗ ನೋಡಿ, ಇದನ್ನು ಏನು ಮಾಡ್ರಿ, ಅಕ್ಕಿ ಹಿಟ್ಟು ಜೊತೆ ನೀಟಾಗಿ ಮಿಕ್ಸ್ ಮಾಡಿ ಭಾರ ಹಾಕಿ ಚಂದಂಗೆ ಸಾಫ್ಟ್ ಆಗೋವರೆಗೂ ನಾದಿ ಬಿಟ್ಟು ತಗೋರಿ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಚಂದಂಗೆ ಭಾರ ಹಾಕಿ ನಾದ್ರಿ. ನೀವು ಎಷ್ಟು ಭಾರ ಹಾಕಿ ನಾದ್ತಿರಲ್ಲ ಅವಾಗ ಏನಾಗ್ತೈತಿ, ತುಂಬಾ ಸಾಫ್ಟಾಗಿ ಬರ್ತದ್ರಿ ಅದು. ನೋಡಿ, ನೀವು ಅಕ್ಕಿ ಹಿಟ್ಟ ಇನ್ನೊಂದು ಸ್ಪೂನು ಜಾಸ್ತಿನೂ ಹಾಕೋಬೋದು, ಆದರೆ ಇದು 1 ಕಪ್ ರವೆಗೆ 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಸಾಕಾಗ್ತದೆ ರೀ. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಎಷ್ಟು ಚಂದ ನಾದ್ತಿರಲ್ಲ ಭಾರ ಹಾಕಿ ಈ ರೀತಿ ಸಾಫ್ಟಾಗಿಯೇ ಬರ್ತದೆ. ಈಗ ಇದು ರೆಡಿ ಆಗ್ಯದ್ರಿ. ನಾನೀಗ ಏನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ಈಗ ಇದನ್ನು ತಗೋತೀನಿ ರೀ. ತೊಗೊಂಡ್ಬಿಟ್ಟು ನೋಡಿ, ನಾನು ನಿಮಗೆ ಈ ರೀತಿ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕಂತ ಹೇಳಿ. ನೋಡಿ, ನಿಮಗೆ ಈ ರೀತಿ ಕೈಯಲ್ಲಿ ಮಾಡೋಕೆ ಬರಲಿಲ್ಲ ಅಂದ್ರೂ ನೀವೇನು ಮಾಡಿರಿ, ಲಟ್ಟಿಸ್ಬಿಟ್ಟು ತೊಗೋಬೋದು, ನಡೀತದ್ರಿ ಅದನ್ನು. ನೋಡಿ, ಅದ್ರ ಕೈಲೇನು ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಸ್ಟಫಿಂಗ್ ಅಂತ ತೊಗೊಂಡು ನೋಡಿ, ನಾನು ಕಚೋರಿ ಶೇಪ್ದಲ್ಲಿ ಮಾಡ್ಕೋತೀನಿ. ಇಲ್ಲ ನೀವು ಚಿಕ್ಕ ಚಿಕ್ಕ ಬಾಲ್ ಶೇಪ್ದಲ್ಲಿನೂ ಮಾಡ್ಕೋಬೋದು. ನೀವು ಇದನ್ನು 2 ರೀತಿಯೂ ಮಾಡ್ಕೋಬೋದು. ನಾನು ನಿಮಗೆ ಅದನ್ನು ಹೇಳ್ತೀನಿ ನೋಡಿರಿ. ಈಗ ಫಸ್ಟ ಈ ರೀತಿ ಕಚೋರಿ ಶೇಪ್ದಲ್ಲಿನೇ ಮಾಡಿ ತೋರಿಸ್ತೀನಿ ನೋಡಿರಿ. ತುಂಬಾ ಟೇಸ್ಟಿಯಾಗಿರ್ತಾವ್ರಿ. ಈ ರೀತಿ ಖಂಡಿತ ಮಾಡ್ಕೊರಿ ನೀವು. ನೋಡಿ, ಎಷ್ಟು ಚೆನ್ನಾಗಿ ಮಾಡೋದು ತುಂಬ ಸಿಂಪಲ್ ಅದ, ತುಂಬ ಬೇಗನೇನು ಮಾಡ್ಕೋಬೋದು ನೀವು. ನೋಡಿ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನಿಮಗೆ ಈ ರೀತಿ ಕೈಯಾಗ ಮಾಡೋಕ್ಕೆ ಬರಲಿಲ್ಲ ಅಂದ್ರೆ ನೀವು ಏನು ಮಾಡಿರಿ, ಈ ರೀತಿ ಸ್ವಲ್ಪ ಇಷ್ಟನ್ನು ಲಟ್ಟಿಸ್ಬಿಟ್ಟು ತೊಗೋಬೋದು, ನಡೀತದೆ ನೋಡ್ರಿ. ಇಷ್ಟು ಈ ರೀತಿ ಮಾಡಿಬಿಟ್ಟು ಮೋದ್ಕದು ಮಾಡ್ಕೋತಿರಲ್ಲ ನೀವು, ಅದೇ ರೀತಿಯೇ ಸ್ಟಫಿಂಗನ್ನು ಹಾಕಿ ಮೋದ್ಕ ಪ್ಯಾಕ್ ಮಾಡ್ಕೋತೀವಲ್ಲ ಆ ರೀತಿ ಮಾಡಿ ನೋಡಿ, ದಂಡಿ ದಂಡಿದನ್ನು ತೊಗೊಂಡು ಈ ರೀತಿ ಮಡಚಿಬಿಟ್ಟು ನೋಡಿರಿ. ಆ ಎಕ್ಸ್ಟ್ರಾ ಇರೋದು ಹಿಟ್ಟನ್ನು ಏನು ಮಾಡಿರಿ, ಅಲ್ಲೇ ಏನು ಮಾಡಿರಿ, ಅದನ್ನು ಮಡಚಿಬಿಟ್ಟು ತಗೋರಿ. ನೋಡಿ, ನಾನು ಎರಡನ್ನು ಮಾಡಿಬಿಟ್ಟು ತೋರಿಸಿದ್ದೀನಿ. ನೋಡಿ, ನಾ ಇದನ್ನು ಏನು ಮಾಡಕ್ಕಿದ್ದೀನಿ ರೀ, ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೊಗೊಳಕ್ಕಿದ್ದೀನಿ. ಇಲ್ಲ ನಮಗೆ ಎಣ್ಣೆ ಬೇಡ, ಎಣ್ಣೆ ಕರೆದಿರೋದು ಬೇಡ ಅಂದ್ರೆ ನಾನು ನಿಮಗೆ ಇನ್ನೊಂದನ್ನು ಹೇಳ್ತೀನಿ. ಒಮ್ಮೆಲೆ ಒಂದು ನಾಲ್ಕೈದನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ನಾಲ್ಕೈದನ್ನು ರೆಡಿ ಮಾಡ್ಕೊಂಡು, ಇಲ್ಲ ನಮಗೆ ಎಣ್ಣೆ ಬೇಡ, ಡೀಪ್ ಫ್ರೈಡ್ ಏನು ನಾವು ತಿನ್ನೋದಿಲ್ಲ ಅನ್ನೋರು ಈ ರೀತಿ ನೋಡಿ ಚಿಕ್ಕ ಚಿಕ್ಕ ಬಾಲ್ಸ್ ಗತ್ಲೆ ರೌಂಡಾಗಿಯೇ ಮಾಡ್ಕೊರಿ. ಮಾಡಿಬಿಟ್ಟು ಈ ಫಡ್ಡಿನ ಮಣಿ ಇರ್ತದಲ್ಲ, ಫಡ್ಡಿನ ಸಾಚದಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಲೋ ಫ್ಲೇಮ್ನಲ್ಲಿಟ್ಟು ಕೆಂಪಗಾಗೋವರೆಗೂ ಕ್ರಿಸ್ಪಿ ಆಗ್ತಾವ್ರಿ ಅದ್ರೊಳಗೂ.
ಆ ರೀತಿಯೂ ನೀವೇನು ಮಾಡ್ಬೋದು, ಬೇಯಿಸ್ಬಿಟ್ಟು ತಿನ್ಬೋದು, ಎರಡೂ ರೀತಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆಯಿಂದ ನೀಟಾಗಿ ಆ ಫಡ್ಡಿನ ಮಣಿಯಲ್ಲಿ ಬೇಯಿಸ್ಬಿಟ್ಟು ತಗೋರಿ, ನಡೀತದೆ. ನಾನು ಎಣ್ಣೆಯಲ್ಲೇ ಕರ್ದು ಮಾಡಾಕಿದ್ದೀನಿ ನೋಡಿ. ಎಲ್ಲ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿದ್ದೆ, ಎಣ್ಣೆನೂ ಚೆನ್ನಾಗಿ ಕರ್ದದ, ಸಾರಿ ಎಣ್ಣೆ ಕಾಯ್ದದ್ರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರ್ದ್ಬಿಟ್ಟು ತೊಗೊಳೋಣ. ನೋಡಿರಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ರಿ ನೋಡಿ, ತುಂಬ ಕ್ರಿಸ್ಪಿಯಾಗಿ ಇಷ್ಟು ಕೆಂಪಗಾದ್ರೆ ಸಾಕ್ರಿ. ಈ ರೀತಿ ಮಾಡ್ಕೋರಿ, ನೀವು ಸಮೋಸ ಕಚೋರಿ ತಿನ್ನುವುದನ್ನೇ ನೆನಪು ಹಾರ್ತೀರಿ, ತುಂಬಾ ಟೇಸ್ಟಿಯಾಗಿರ್ತವೆ. ಅಥವಾ ಈ ಚಳಿಗೆ ಮಕ್ಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಈ ರೀತಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ರಿ. ನೋಡಿ, ನಾನು ನಿಮಗೆ ಸಮೀಪದಿಂದನೂ ತೋರ್ಸಾತೀನಿ. ಮತ್ತು ನೋಡ್ರಿ, ಆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದನೂ ಎಷ್ಟು ಕ್ರಿಸ್ಪಿಯಾಗ್ಯಾವ ಅಂತ ಹೇಳಿ ಆ ಕ್ರಿಸ್ಪಿನೆಸ್ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ನೀವು ಇದನ್ನು ಗ್ರೀನ್ ಚಟ್ನಿ ಜೊತೆ, ಸ್ವೀಟ್ ಚಟ್ನಿ ಜೊತೆ, ಅಥವಾ ಈ ರೀತಿ ಬಿಸಿ ಬಿಸಿಯಾಗಿಯೇ ಮೆಣಸಿನ್ಕಾಯಿ ಬಾಡಿಸ್ಕೊಂಡ್ಬಿಟ್ಟು ತಿನ್ಬೋದು, ಅಥವಾ ಸಾಸ್ ಜೊತೆನೂ ತಿನ್ಬೋದು. ನೋಡಿ, ಒಂಚೂರು ಎಣ್ಣೆ ಇಡೋದು ತುಂಬ ಕ್ರಿಸ್ಪಿಯಾಗಿ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಆ ಕಟ್ ಮಾಡೋ ಮುಂದೂ ಸೌಂಡ್ದಿಂದನೂ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿಯಾಗಿ. ನೋಡಿರಿ, ಒಳಗಡೆ ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ಯದ ನೋಡ್ರಿ. ನೋಡಿ, ಇದಕ್ಕೆ ನೀವು ಏನು ಹೆಸರಿಡ್ತೀರಂತನೂ ಕಮೆಂಟ್ ಮಾಡಿ ತಿಳಿಸ್ರಿ. ಇದನ್ನು ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಆ ಮೈದಾ ಹಿಟ್ಟು ಹಾಕಿ ಮಾಡಿರುವ ಸಮೋಸ ಕಚೋರಿ ಎಲ್ಲನೂ ನೆನಪು ಹರ್ತೀರಿ ನೀವು. ತುಂಬ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮತ್ತು ಎಣ್ಣೆ ಕರ್ದಿರಿ ಹೆಲ್ದಿ ಅಂತ ಅನ್ನಕ್ಕೆ ಹೆಂಗೆ ಅಂತೀರ ಅನ್ನಕ್ಕೆ ಹೋಗ್ಬೇಡ್ರಿ. ಮನೆಯಲ್ಲಿ ಮಾಡ್ಯದ ಅಂತ ಹೇಳಿ ನಾನು ಹೆಲ್ದಿ ಅಂತ ಹೇಳೀನಿ. ಹೊರಗಡೆ ಎಣ್ಣೆನೂ ಚೆನ್ನಾಗಿರೋದಿಲ್ಲ ಅಥವಾ ಮೈದಾಲೆ ಮಾಡಿರ್ತಾರೆ. ಇದಕ್ಕೆ ಏನು ಹೆಸರಿಡೋದು ಅಂತ ಹೇಳಿನೂ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ. ಮತ್ತೆ ಒಳ್ಳೆ ಒಳ್ಳೆಯ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.